Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಸೀರೆ ಕುಚ್ಚೋ ಡಿಸೈನ್ ತೋರಿಸ್ಕೊಡ್ತೀನಿ. ರಿಂಗ್ ಬೀಡ್ಸು ಮತ್ತು ರೌಂಡ್ ಬೀಡನ್ನ ಯೂಸ್ ಮಾಡಿಕೊಂಡು ನಾನಂತೂ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನಿಲ್ಲಿ ಆರಳೆ ದಾರನ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು 10 ಅಥವಾ 11ನ ಯೂಸ್ ಮಾಡ್ಕೊಬೋದು. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ನೋಡ್ಕೊಳ್ಳೋಣ. ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನೀಡಲ್ನ ಹಾಕಿ ಥ್ರೆಡ್ನ ಬ್ಯಾಕ್ ಸೈಡಿಂದ ತಗೊಂಡು ಬ್ಯಾಕ್ ಸೈಡ್ಗೆ ನಾಟ್ ಬರೋ ರೀತಿ ಮಾಡಿ ಸಿಂಗಲ್ not ಮಾಡ್ಕೊಳ್ಳಿ. 2 ಟೈಮ್ ಸಿಂಗಲ್ not ಮಾಡಬೇಕು. ಸ್ಟಾರ್ಟಿಂಗು 2 ಟೈಮ್ ಸಿಂಗಲ್ not, ಈ ರೀತಿ 2 ಟೈಮ್ ಸಿಂಗಲ್ not ಮಾಡಿ ಅಲ್ಲಿಂದ 4 ಚೈನ್ ಹಾಕ್ಕೊಂಡು 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್, ಮತ್ತು 4 ಚೈನ್, ಮತ್ತು 4 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಈ ರೀತಿ 2 ಟೈಮ್ಸ್ 4 4 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳೋಣ. ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ರಿಂಗ್ ಬೀಡು ಮತ್ತು ಒಂದು ರೌಂಡ್ ಬೀಡನ್ನ ತಗೊಂಡಿದ್ದೀನಿ. ರಿಂಗ್ ಬೀಡು ಮತ್ತು ಒಂದು ರೌಂಡ್ ಬೀಡನ್ನ ತಗೊಂಡು ಥ್ರೆಡ್ಡಿಗೆ ಸೇರಿಸಿ ಒಂದೇ ಸಾರಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 4 ಚೈನ್ ಹಾಕ್ಕೋಬೇಕು. 3 4 4 ಚೈನ್ನ ಹಾಕ್ಕೊಂಡು 4 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ. ಬಟ್ಟೆನ ಉಲ್ಟಾ ತಿರುಗಿಸ್ಕೊಳ್ಳಿ. ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಈ 4 ಚೈನ್ ಇವಾಗ ಏನು ಮಾಡ್ಕೊಂಡ್ವಿ ಆ 4 ಚೈನ್ಗೆ 2 ಟೈಮ್ಸ್ ನಾವು ಸಿಂಗಲ್ ಕ್ರೋಶನ ಫಿಲ್ ಮಾಡಿಕೊಂಡು ಬೀಡ್ ನೋಡಿ ಉಲ್ಟಾದಲ್ಲಿ ಇಟ್ಕೊಂಡಾಗ ಬೀಡ್ ಫ್ರಂಟಿಗಿರುತ್ತೆ. ಬೀಡನ್ನ ಈ ರೀತಿ ತಿರುಗಿಸ್ಕೊಳ್ಳಿ. ನೀಡ್ಲ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲ ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತು ಅದೇ ರೀತಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ನೀಟಾಗಿ ಡಬಲ್ ಕ್ರೋಶೆ ಕಂಬನ 10ರಿಂದ 11 ಅಥವಾ 12 ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಫಿಲ್ ಮಾಡ್ಕೋಬೇಕು. ಈ ಗ್ಯಾಪು ಒಬ್ಬೊಬ್ರಿಗೆ 10 ಹಿಡಿಸುತ್ತೆ. ನಮಗೆ 7th strand silk ಥ್ರೆಡ್ನ ತಗೊಂಡ್ರೆ 10 ಹಿಡಿಸುತ್ತೆ. 6 ತಗೊಂಡ್ರೆ ನಮಗೆ 11 ಅಥವಾ 12 ಹಿಡಿಸ್ಬೋದು. ನೋಡಿ, ಈ ರೀತಿ ನಾವು ಫಿಲ್ ಮಾಡ್ಕೋಬೇಕು. 10 ಅಥವಾ 11, 12 ನೀಟಾಗಿ ಫಿಲ್ನ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಫಿಲ್ ಮಾಡಿಕೊಂಡು ನೆಕ್ಸ್ಟ್ 4 ಚೈನ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೋಬೇಕು. ಉಲ್ಟಾದಲ್ಲಿ ಇಟ್ಕೊಂಡು ಬೀಡನ್ನ ಉಲ್ಟಾ ತಿರುಗಿಸ್ಕೊಂಡು ಮಾಡಿದ್ವಿ. ಬಟ್ಟೆನ ಸೀದಾ ಮಾಡ್ಕೊಂಡಾಗ ಹೀಗಿರುತ್ತೆ. ಬೀಡನ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇನ್ನೂ ಅರ್ಧ ಉಳಿದ ಅರ್ಧ ಭಾಗ ನೀವು ಈ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೀಟಾಗಿ ಡಬಲ್ ಕ್ರೋಶೆಸ್ನ ನೀವಿಲ್ಲಿ ಫಿಲ್ ಮಾಡ್ಕೋಬೇಕು. ಸೇಮ್ ಒಂದು ಸೈಡ್ ಎಷ್ಟು ಹಾಕಿರ್ತಾರೋ ಇನ್ನೂ ಒಂದು ಸೈಡ್ ಅಷ್ಟು ಹಾಕಿರಬೇಕು. ಟೋಟಲ್ಲು ಒಂದು ರಿಂಗ್ ಬೀಡ್ಗೆ 20, 21 ಅಥವಾ 24 ಈ ರೀತಿ ಬರುತ್ತೆ. ಅಷ್ಟೇ ಬರೋದು, ಒಂದು ಕಮ್ಮಿ ಒಂದು ಜಾಸ್ತಿ ಆಗ್ಬೋದು ಅಷ್ಟೇ. 10 ಒಂದು ಸೈಡ್ 10 ಬಂದರೆ 2 ಸೈಡ್ಗೆ ಸೇರಿಸಿ ನಮಗೆ 20 ಬರುತ್ತೆ. 11 ತಗೊಂಡ್ರೆ 22 ಬರುತ್ತೆ ಅಷ್ಟೆ. ನೋಡಿ, ಈ ರೀತಿಯಾಗಿ ನೀವು ಫಿಲ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಉಳಿದ ಭಾಗನ ಫಿಲ್ ಮಾಡ್ಕೊಳ್ಳಿ. ಈ ಸೈಡ್ ಎಷ್ಟು ಹಾಕಿರ್ತೀರೋ ಆ ಸೈಡ್ ಕೂಡ ಅಷ್ಟೇ ಹಾಕ್ಕೊಂಡು ಫಿಲ್ ಮಾಡ್ಕೋಬೇಕು. ನೋಡಿ, ನಮಗೆ ನೀಟಾಗಿ ಫಿಲ್ ಮಾಡ್ಕೊಂಡ ನಂತರ ನೋಡಿ ಇಲ್ಲಿ ಟ್ವಿಸ್ಟ್ ಇರುತ್ತಲ್ಲ, ಅಂದರೆ 4 ಚೈನ್ ಸಿಂಗಲ್ ಕ್ರೋಶೆ, ಅಲ್ಲಿಗೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಹಾಗೆ ಉಲ್ಟಾ ಟರ್ನ್ ಮಾಡ್ಕೊಳ್ಳಿ. ಹಾಗೆ ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳಿ. ನೋಡಿ, ಒಂದು ಬೀಡನ್ನ ಹಾಕ್ಕೊಂಡು ಫಸ್ಟ್ ಕಂಬದ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ಸೆಕೆಂಡ್ ಒನ್ ಕಂಬದ ಹೋಲ್ ಗ್ಯಾಪ್ಗೆ ಬರೀ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡನ್ನ ಹಾಕ್ಕೊಂಡು ಇವಾಗ ಮೂರನೇ ಕಂಬದ ಥರ್ಡ್ ಒನ್ ಗ್ಯಾಪ್ಗೆ, ಥರ್ಡ್ ಒನ್ ಕಂಬದ ಗ್ಯಾಪ್ಗೆ ಡಬಲ್ ಕ್ರೋಶೆ ಕಂಬದ ಗ್ಯಾಪ್ಗೆ ಲಾಕ್, ಫೋರ್ತ್ ಒಂದು ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆ.
ಫೋರ್ತ್ ಒಂದು ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆ, ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಬೀಡು, ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ, ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ, ಈ ರೀತಿ ನಾವು ಫಿಲ್ ಮಾಡ್ಕೋಬೇಕು ಈ ಸ್ಟೆಪ್ ಕೂಡ. ನೋಡಿ, ನಾನು ಅರ್ಧ ಭಾಗ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಉಲ್ಟಾದಲ್ಲೇ ಇಟ್ಕೊಂಡು, ಬಟ್ಟೆನೂ ಉಲ್ಟಾ ಇದೆ, ಡಿಸೈನು ಉಲ್ಟಾ ಇದೆ. ಇವಾಗ ಬಟ್ಟೆನ ಸೀದಾ ಮಾಡ್ಕೊಳ್ಳೋಣ. ಬಟ್ಟೆನ ಸೀದಾ ಮಾಡಿಕೊಂಡು ಡಿಸೈನ್ನ ಈ ರೀತಿ ಟ್ವಿಸ್ಟ್ ಮಾಡಿಕೊಂಡು ಮತ್ತು ಥ್ರೆಡ್ನ ಮೇಲ್ ಮಾಡಿ, ನಮಗಿಲ್ಲಿ ಸಿಂಗಲ್ ಕ್ರೋಶೆಗೆ ಎಂಡಾಯಿತು, ಹಾಫ್ ಆರ್ಚು. ಮತ್ತು ಥ್ರೆಡ್ನ ಮೇಲ್ ಮಾಡಿ ನಾವು ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ಮತ್ತು ಬೀಡ್ ಲಾಕ್, ಮತ್ತು ಸಿಂಗಲ್ ಕ್ರೋಶೆ, ಮತ್ತು ಥ್ರೆಡ್ನ ಮೇಲ್ ಮಾಡಿ ಬೀಡು. ಇದೇ ರೀತಿ ಫುಲ್ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫಿಲ್ ಮಾಡಿಕೊಂಡು ಇಲ್ಲಿ ನೋಡಿ ನಾನು ಜಾಯಿನ್ ಈ ರೀತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೀಡಿಗೆ ಎಂಡ್ ಆಯ್ತಲ್ಲ, ಸಿಂಗಲ್ ಬೀಡನ್ನ ಲಾಕ್ ಮಾಡಿ ನೆಕ್ಸ್ಟ್ ಬೀಡ್ ಮುಂದೆ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ನಾನು ಲಾಕ್ನ ಮಾಡ್ಕೊಂಡಿದ್ದೀನಿ. ಲಾಕ್ನ ಮಾಡಿ ನೋಡಿ ಸೀದಾ ಮಾಡ್ಕೊಳ್ಳಿ. ಬಟ್ಟೆನ ಸೀದಾ ಮಾಡ್ಕೋಬೇಕು, ಡಿಸೈನು ಕೂಡ ಸೀದಾದಲ್ಲಿರಬೇಕು. ಇಲ್ಲಿಂದ 3 ಚೈನ್ ಹಾಕ್ಕೋಬೇಕು. ಲಾಕ್ ಮಾಡಿಕೊಂಡು ಇಲ್ಲಿ ಬೀಡನ್ನ ಹಾಕಿ ಲಾಕ್ ಮಾಡಿಕೊಂಡು ಬೀಡ್ ಹತ್ರ ಸೇರಿಸಿ ನಾವು ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ 3 ಚೈನ್ನ ಹಾಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ 3 ಚೈನ್ನ ಹಾಕ್ಕೊಂಡು ನೋಡಿ ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ, ಆ ಸಿಂಗಲ್ ಕ್ರೋಶೆಗೆ ಲಾಕು, ಮತ್ತು 3 ಚೈನ್, 3 ಚೈನ್, ಮತ್ತು ನೆಕ್ಸ್ಟು ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಲಾಕು. ನೋಡಿ ಈ ರೀತಿ, ಮತ್ತು 3 ಚೈನ್, ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ನಾವು ಲಾಕ್ನ ಮಾಡ್ಕೋಬೇಕು. ಮತ್ತು 3 ಚೈನ್, ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಗ್ಯಾಪ್ಗೆ ಲಾಕ್. ನಮಗೆ ಗ್ಯಾಪ್ಗಳು ಸಿಂಗಲ್ ಕ್ರೋಶೆ ಗ್ಯಾಪ್ಗಳು ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾವು ಉಲ್ಟಾದಲ್ಲಿ ಇಟ್ಕೊಂಡು ಬೀಡನ್ನ ಹಾಕ್ಕೊಂಡಿರೋದ್ರಿಂದ ನಮಗೆ ಏನು ಸಿಂಗಲ್ ಕ್ರೋಶೆಗಳಿದೆಯೋ ಅದು ನೀಟಾಗಿ ನಮಗೆ ಗ್ಯಾಪ್ಗಳು ಕಾಣಿಸುತ್ತೆ. ನೀಟಾಗಿ ಆ ಗ್ಯಾಪ್ಗಳಿಗೆ ನಾವು 3 chain 3 chain 3 chain ಹಾಕ್ಕೊಳ್ಳೋದು, ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಹೋಗಿ ಲಾಕ್ ಮಾಡ್ಕೊಳ್ಳೋದು ಅಷ್ಟೇ. ವೆರಿ ಈಸಿ. ನೋಡಿ ಈ ರೀತಿ ನೀಟಾಗಿ ಲಾಕ್ನ ಮಾಡ್ಕೊಳ್ಳಿ.
ನೋಡಿ, ಫುಲ್ ಸರ್ಕಲ್ ಶೇಪಲ್ಲಿ ಡಿಸೈನ್ನ ಈ ರೀತಿ ಹಾಕ್ಕೊತಾ ಬರಬೇಕು. 3 ಚೈನ್ 3 ಚೈನ್ ಹಾಕ್ಕೋಬೇಕು, ಲಾಕ್ ಮಾಡ್ಕೋಬೇಕು. ಈ ಸ್ಟೆಪ್ ಹಾಕಿದಾಗ ನಮಗೆ ಈ ಫೋಲ್ಡೆಲ್ಲ ಆಗಿದ್ರೆ ನಮಗೆ ನೀಟಾಗಿ ಈ ಸರ್ಕಲ್ ಶೇಪ್ ಅನ್ನೋದು ನಮಗೆ ನೀಟಾಗಿ ಬರುತ್ತೆ. ಮತ್ತು 3 ಚೈನು, ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಲಾಕ್, ಮತ್ತು 3 ಚೈನು, ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಲಾಕ್, ಮತ್ತು 3 ಚೈನು, ಮತ್ತು ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಲಾಕ್, ಮತ್ತು 3 ಚೈನ್, ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಇಲ್ಲಿ ಎರಡು ನೋಡಿ 2 ಬೀಡ್ಸ್ ಲಾಸ್ಟಲ್ಲಿ 3 ಚೈನ್ ಹಾಕಿ ಸ್ಟಾರ್ಟ್ ಮಾಡ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ನೋಡಿ, ನೀಟಾಗಿರುತ್ತೆ. ನೀಟಾಗಿ ಈ ರೀತಿ ರೌಂಡ್ ಶೇಪಲ್ಲಿ ಸರ್ಕಲ್ ಶೇಪಲ್ಲಿ ನಮ್ಗೆ ನೀಟಾಗಿ ಬರುತ್ತೆ. ಈ ರೀತಿ ಲಾಕ್ ಮಾಡಿಕೊಂಡು ಇಲ್ಲಿ 4 ಚೈನ್ ಇರುತ್ತಲ್ಲ ಬೇಸಲ್ಲಿ, ಆ 4 ಚೈನ್ಗೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ನೋಡಿ, 4 ಚೈನ್ಗೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಏನಕ್ಕಂದರೆ ಇದು ಉಲ್ಟಾ ಆಗ್ದಂಗೆ ಫೋಲ್ಡ್ ಆಗ್ದಂಗೆ ಸ್ಟಿಫ್ ಆಗಿರಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ 4 ಚೈನ್ಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅಲ್ಲಿಂದ ಮತ್ತೆ 4 ಚೈನ್ 4 ಚೈನ್ ಹಾಕಿ ಲಾಕ್ ಮಾಡಿ, ಮತ್ತೆ 4 ಚೈನ್, ಮತ್ತೆ ಲಾಕ್, ಮತ್ತೆ 4 ಚೈನ್. ಇಲ್ಲಿ ನಾವು ಸ್ಟಾರ್ಟಿಂಗಲ್ಲಿ 2 ಟೈಮ್ಸು 4 ಚೈನ್ 4 ಚೈನ್ ಹಾಕ್ಕೊಂಡು ಬೀಡ್ ಹಾಕಿ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ 4 ಚೈನ್ 4 ಚೈನ್ 3 ಟೈಮ್ಸ್ ಹಾಕ್ಕೋಬೇಕು. ಒಂದು ಬೀಡ್ ಆರ್ಚ್ ಆದಮೇಲೆ ಈ ರೀತಿ ಸರ್ಕಲ್ ಶೇಪಲ್ಲಿ ನಮ್ಗೆ ಆರ್ಚ್ ಆದಮೇಲೆ 3 ಟೈಮ್ಸ್ 4 4 ಚೈನ್ನ ನಾವಿಲ್ಲಿ ಹಾಕ್ಕೋಬೇಕು. ಕುಚ್ಚು ಬರುತ್ತಲ್ಲ 2 ಆರ್ಚ್ ಮಧ್ಯೆ, ಅದಕ್ಕೋಸ್ಕರ ನಾವು 3 ಟೈಮ್ಸ್ ಹಾಕ್ಕೋಬೇಕು. ಒಂದು ಪೆಟಲ್ ಪೂರ ಕಂಪ್ಲೀಟ್ ಆದಮೇಲೆ ಈ ರೀತಿ 3 ಟೈಮ್ಸ್ 4 4 ಚೈನ್ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು.
ನೋಡಿ, ಒಂದು ಆರ್ಚ್ ಸರ್ಕಲ್ ಆರ್ಚ್ ಆದಮೇಲೆ 3 ಟೈಮ್ಸ್ 4 4 ಚೈನ್ ಹಾಕಿದ್ದೀನಿ. ಹಾಕಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿ ಮತ್ತೆ 4 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ನಾವು ಉಲ್ಟಾ ತಿರುಗಿಸ್ಕೊಂಡು 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿ ಬೀಡನ್ನ ಈ ರೀತಿ ಫ್ರಂಟಿಗೆ ಮಾಡಿಕೊಂಡು ಡಿಸೈನ್ನ ಫುಲ್ ಇದೇ ರೀತಿ ನಾನು ತೋರಿಸ್ಕೊಟ್ಟ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದೇ ರೀತಿ ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡ್ಕೋಬೇಕು. ಇದನ್ನು ನಾನು ಫುಲ್ ಫಿನಿಶ್ ಮಾಡಿ ಈ ಸ್ಟೆಪ್ನ ಫಿನಿಶ್ ಮಾಡ್ಕೊಂಡು ನಾನು 2-3 ಚೈನ್ ಎಕ್ಸ್ಟ್ರಾ ಹಾಕಿ ಕಟ್ ಮಾಡಿ ಎಂಡ್ ಮಾಡ್ಕೊತೀನಿ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳೋಣ. ಫುಲ್ ನೀಟಾಗಿ ಬಂದಿದೆ ಡಿಸೈನ್ ಅಂತೂ, ತುಂಬ ಇಷ್ಟ ಆಯಿತು ನನಗಂತೂ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ ಸರ್ಕಲ್ ಶೇಪಲ್ಲಿ. ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಯಾವ ರೀತಿ ಬಂತಂತೇಳಿ ಕುಚ್ಚನ್ನ ಕಟ್ಟಿ ನಾನು ಆ್ಯಡ್ನ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ, ಇದೇನು ಡಿಸೈನ್ ಹಾಕ್ಕೊಂಡಿದ್ದೇವೋ ಇಲ್ಲಿ ಒಂದು ನಿಮ್ಗೇನಾದರೂ ಅಥವಾ ಫೋಲ್ಡ್ ಆಯಿತು ಆ ರೀತಿ ಏನಾದರೂ ಅನಿಸಿದ್ರೆ ನಿಮಗೆ ಒಂದು ಡ್ರಾಪ್ ಗಮ್ನ ಟಿಪ್ ಮಾಡಿಕೊಂಡು ನೀವು ಬಟ್ಟೆಗೆ ಸ್ಟಿಕ್ ಮಾಡಿಕೊಂಡ್ರೆ ನಿಮಗೆ ಫೋಲ್ಡ್ ಎಲ್ಲ ಆ ಥರ ಏನಾಗಲ್ಲ. ನಾವು ಮಾಡ್ಕೊಂಡಿರೋ ಇದರಿಂದ ಇದೇನು ಫೋಲ್ಡ್ ಎಲ್ಲ ಆಗಲ್ಲ ಫ್ರೆಂಡ್ಸ್, ಸ್ಟಿಫಾಗಿ ಹಾಗೆ ಇದೆ ಡಿಸೈನು. ಇನ್ ಕೇಸ್ ನಿಮಗೆ ಫೋಲ್ಡ್ ಆಯಿತು ಆ ಥರ ಏನಾಯ್ತು ಆದರೆ ಒಂದು ಡ್ರಾಪ್ ಗಮ್ನ ಟಿಪ್ ಮಾಡ್ಕೊಂಡು ನೀವು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ಡ್ರೈ ಆದಮೇಲೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ನಾನು 132 ಕುಚ್ಚನ್ನ ಕಟ್ಕೊಂಡು ಡಬಲ್ ಕಲರ್, ಈ ಕಲರ್ ಇರಲಿಲ್ಲ ಅಂತೇಳಿ ನಾನು ಈ ಬ್ಲೂನ ತಗೊಂಡಿದ್ದೀನಿ. ಸ್ವಲ್ಪ ಡಾರ್ಕ್ ಬ್ಲೂ, ಸ್ಯಾಂಪಲ್ ಪೀಸ್ಗಲ್ವ, ಅದಕ್ಕೆ ಡಾರ್ಕ್ ಬ್ಲೂ ಥ್ರೆಡ್ನ ತಗೊಂಡಿದ್ದೀನಿ. ಡಿಸೈನ್ ಈ ರೀತಿ ಬಂದಿದೆ ಫ್ರೆಂಡ್ಸ್. ತುಂಬ ನೀಟಾಗಿ ವಿಡಿಯೋದಲ್ಲಿ ನೋಡೋಕ್ಕಿಂತ ಇಲ್ಲಿ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ಹೊಸ್ದಾಗಿ ಟ್ರೈ ಮಾಡಿರೋದು. ನೋಡಿ, ಈ ಡಿಸೈನ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಡಿಸೈನ್ಗೆ ನೀವು 800 to 900 ಚಾರ್ಜ್ನ ಮಾಡ್ಬೋದು. ಬ್ರೈಡಲ್ ಕ್ರೋಶ ಡಿಸೈನ್ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಇನ್ ಕೇಸ್ ಏನಾದರೂ ಬಾಲ್ ಚೈನ್ ಆ ಥರ ಏನಾದರೂ ಬೇಕಂದರೆ ಈ ರಿಂಗ್ ಬೀಡ್ ಡೌನ್ ರೀತಿ ಇದೆಯಲ್ಲ, ಇಲ್ಲಿ ಬೇಕಿದ್ದರೆ ನೀವು ಸ್ಟೋನ್ ಚೈನ್ ಅಥವಾ ಬಾಲ್ ಚೈನ್ ಇನ್ನೂ ಗ್ರ್ಯಾಂಡಾಗಿ ಬೇಕಂತ ಹೇಳಿದ್ರೆ ಸ್ಟೋನ್ ಚೈನ್ ಅಥವಾ ಬಾಲ್ ಚೈನ್ನ ನೀವು ಸ್ಟಿಕ್ ಮಾಡ್ಕೋಬೋದು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ 2 ಟೈಮ್ಸ್ 4 ಚೈನ್ ತೊಗೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ನಿಮಗೆ ಸ್ಟಾರ್ಟಿಂಗಲ್ಲಿ 2 ಕುಚ್ಚು ಬೇಕು ಅಂದರೆ 3 ಟೈಮ್ಸ್ ತೊಗೊಬೋದು ನೀವು. ನಾನು ಒಂದು ಆರ್ಚ್ ಆದಮೇಲೆ 3 ಟೈಮ್ಸ್ ತಗೊಂಡಿರೋದ್ರಿಂದ ಡಬಲ್ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಡಬಲ್ ಕುಚ್ಚು ಬೇಡ ಅಂದರೆ ಸ್ಟಾರ್ಟಿಂಗಲ್ಲಿ 2 ಟೈಮ್ಸ್ ತಗೊಂಡ್ರಿ. ಆ ರೀತಿ ಇಲ್ಲಿ ಒಂದು ಆರ್ಚ್ ಫಿನಿಶ್ ಆದಮೇಲೆ 2 ಟೈಮ್ಸ್ ತಗೋಬೇಕು. 3 ಟೈಮ್ಸ್ ತಗೊಂಡ್ರೆ 2 ಕುಚ್ಚು ಡಬಲ್ ಕುಚ್ಚು ಬರುತ್ತೆ. ನೋಡಿಕೊಂಡು ನೀವು ಮಾಡ್ಕೊಬೋದು. ನಿಮಗೆ ಕುಚ್ಚು ಬೇಡ ಅಂತೇಳಿದ್ರೆ ಹಾಗೆ 1 ಟೈಮ್ ನೀವು 4 ಚೈನ್ ಹಾಕ್ಕೊಂಡು ರಿಂಗ್ ಬೀಡನ್ನ ಪ್ಲೇಸ್ ಮಾಡಿಕೊಂಡು ಮತ್ತೊಂದು ಟೈಮ್ ಮಾಡಿಕೊಂಡು ಉಲ್ಟಾ ತಿರ್ಸ್ಕೊಂಡು ಈ ರೀತಿ ಡಿಸೈನ್ನ ಮಾಡ್ಕೊಬೋದು. ಕುಚ್ಚು ಬೇಕಂತ ಹೇಳಿದ್ರೆ ಈ ರೀತಿ ಮಾಡ್ಕೊಳ್ಳಿ. ಇದೇ ರೀತಿ ಬೇಕಂದರೆ ಈ ರೀತಿ ಫುಲ್ಲು ನೀವು ನೀಟಾಗಿ ಮಾಡ್ಕೊಬೋದು. ತುಂಬ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನು. ನನಗದು ತುಂಬ ಇಷ್ಟ ಆಯಿತು. ಬ್ರೈಡಲ್ ಡಿಸೈನ್ ಅಲ್ವಾ, ತುಂಬ ಅಂದರೆ ತುಂಬ ನೀಟಾಗಿ ಬಂದಿತ್ತು. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. Thank you for watching friends. Thank you.